सुहासिनी सुमु सुखदा बतरम वेतरम वंदेतरम जय अब नहीं जाना ದೇಶವನ್ನು ಗಣರಾಜ್ಯಗಳನ್ನಾಗಿ ಹಲವು ಭಾಷಾವಾರು ಪ್ರಾಂತ್ಯಗಳಾಗಿ ಮತ್ತು ಭೌಗೋಳಿಕ ಪ್ರಾಂತ್ಯಗಳಾಗಿ ವಿಂಗಡಣೆಯಾಗಿ ದೇಶ ಒಂದು ಸಮಗ್ರತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತಿನ ನಾವು ರಾಷ್ಟ್ರೀಯ ಹಬ್ಬವಾಗಿ ಮತ್ತು ಪ್ರಜಾಪ್ರಭುತ್ವದ ಹಬ್ಬವಾಗಿ ನಾವು ಇವತ್ತಿನ ಗಣರಾಜ್ಯೋತ್ಸವವನ್ನು ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲ ನಾಯಕರು ಇಲ್ಲಿ ಈ ನಾಯಕರು ಅಂತಂದರೆ ಇಲ್ಲಿ ನಮ್ಮ ಕಾರ್ಯಾಧ್ಯಕ್ಷ ಅಂತ ಊರುಬಾಗಲ ಶ್ರೀನಿವಾಸ್ ಅವರಿದ್ದಾರೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಾದಂತಹ ನಮ್ಮ ಪ್ರಸಾದ್ ಬಾಬು ಅವರಿದ್ದಾರೆ ಮತ್ತು ಮುಂಚೂಣಿ ದಳದ ಅಧ್ಯಕ್ಷರು ನಮ್ಮ ಅವರು ಅವರಿದ್ದಾರೆ ಗಮನ ಇದ್ದಾರೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ನ ಅಧ್ಯಕ್ಷರಾದಂತಹ ಅಶೋಕ್ ಅವರಿದ್ದಾರೆ ಮತ್ತು ರಾಜ್ಯ ಬ್ಯಾಕ್ವರ್ಡ್ ಕ್ಲಾಸ್ನ ನಾಯಕರಾದಂತಹ ಮಂಜುನಾಥ್ ಅವರಿದ್ದಾರೆ ಮತ್ತು ನಮ್ಮ ಸೇವಾದಳದ ಹರಿನಾಥ ಇದ್ದಾರೆ ನಮ್ಮ ನಾಗರಾಜ್ ಅವರು ಇದ್ದಾರೆ ಎಸ್ ಟಿ ಸೆಣ್ಣ ಸೋಮಶೇಖರ್ ಇದ್ದಾರೆ ಮತ್ತೆ ಪ್ಯಾರಾಜ್ ಇದ್ದಾರೆ ನಮ್ಮ ರಾಮು ಇದ್ದಾರೆ ಮತ್ತೆ ಪಾದಿರ್ ಅವರು ಬಂದಿದ್ದಾರೆ ಆರಿಫ್ ಅವರು ಬಂದಿದ್ದಾರೆ ಮತ್ತೆ ಮಹಿಳಾ ಮಹಿಳಾ ಕಾಂಗ್ರೆಸ್ನ ನಮ್ಮ ರಾಮಾಯಣ್ಣ ಹೆಸರು ಹೇಳಿದ್ದೀನಿ ರಾಮಣ್ಣ ಅವ್ರು ಬಂದಿದ್ದಾರೆ ಹಾಗೆ ಎಲ್ಲ ಇನ್ನ ಹೆಸರು ಬಿಟ್ಟಿದ್ದು ದಯವಿಟ್ಟು ಕ್ಷಮಿಸಿ ಮತ್ತು ಮಾಧ್ಯಮ ಮಿತ್ರರು ನೀವು ಸಹ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಕಾಂಗ್ರೆಸ್ ಭವನದಲ್ಲಿ ತಾವೆಲ್ಲ ಬಂದು ಆಯಿತಾ ನಮಗೇನು ಕಾರ್ಯಕ್ರಮಗಳಾಗ್ತೋ ಅದನ್ನೆಲ್ಲ ಸುದ್ದಿ ವಿತರಿಸ್ತೀರಿ ತಮಗೂ ಸಹ ನಾನು ಸ್ವಾಗತವನ್ನು ಕೊಡ್ತಾ ಹಾಗೆಯೇ ಮತ್ತೆ ಎಲ್ರಿಗೂ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಈ ಭವ್ಯ ಭಾರತ ಒಳ್ಳೆ ಕನಸುಗಳತ್ತ ಸಾಗಲಿ ಮತ್ತು ನಮ್ಮೆಲ್ಲರ ಆಶೋತ್ತರಗಳು ಈಡೇರಲಿ ಅನ್ನೋ ಮಾತು ಹೇಳ್ತಾ ಎಲ್ರಿಗೂ ಒಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಥ್ಯಾಂಕ್ ಯು ವೆರಿ ವಚ್ ನನ್ನ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಎಲ್ಲ ನಾಯಕರಿಗೆ ಕೊರುತ್ತಾ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನು ಪಡೆದ ನಂತರ ಭಾಷಾವಾರು ವಿಭಾಗವಾರು ದೇಶ ರಾಜ ಮಹಾರಾಜರ ದಿವಾನರಗಳ ಆಡಳಿತದಲ್ಲಿ ಇತ್ತು ಅದರ ಅಧಿಪತ್ಯವನ್ನು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆದ ನಂತರ ಇಡೀ ದೇಶ ಒಕ್ಕೂಟ ರಚನೆಯಾಗಿ ಭಾಷಾವಾರು ಮತ್ತು ಪ್ರಾಂತ್ಯವಾರು ಒಕ್ಕೂಟಗಳ ಒಗ್ಗೂಟಿಸಿದ ನಂತರ ಇದೊಂದು ಗಣರಾಜ್ಯ ವಾಗಿ ದೇಶ ಹೊರಹೊಮ್ಮದೆ ಅಂದಿನಿಂದ ಇಂದಿನವರು ಕೂಡ ದೇಶದ ಸಂವಿಧಾನ ಈ ದೇಶದ ಮಹಾ ಮಂತ್ರವಾಗಿ ನಿಂತು ಈ ದೇಶದ ಕೃತಜ್ಞತೆಗಳನ್ನು ನಮ್ಮ ಗಾಂಧೀಜಿಯವರಿಗೆ ಮತ್ತು ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ನಮ್ಮೆಲ್ಲರ ನಾಯಕರಿಗೆ ಕೋಲಾರ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಕೆ ಎಚ್ ಪುನಪ್ಪನವರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಅಭಿನಂದನೆಗಳನ್ನು ವಂದನೆಗಳನ್ನು ಸಲ್ಲಿಸ್ತಾ ನಮಗೆಲ್ಲರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತೀನಿ